ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಸ್ವಲ್ಪ ಪ್ರಕೃತಿ ಬಗ್ಗೆ ಮಾತಾಡೋಂಥ ಬಂದಿದ್ದೀನಿ, ನಿಮ್ಗೆ ಸ್ವಲ್ಪ ತಿಳ್ಸೋಣಂತ ಮನದಟ್ಟು ಮಾಡೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಮೂರು ತಿಂಗಳಿಂದ ಮಳೆ ಶುರುವಾಯ್ತದೆ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಬೀಳ್ತದೆ. ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಬೀಳ್ತದೆ, ಯಥೇಚ್ಛವಾಗಿ ಮಳೆ ಬೀಳ್ತದೆ. ಆವಾಗ ಮಳೆ ಬಿದ್ದಾಗ ನಮಗೆ ಇಲ್ಲಿ ಪೂರ್ವ ಭಾಗದಲ್ಲಿ ಮಳೆ ಇರಲ್ತು. ಅವಾಗ ಯಥೇಚ್ಛವಾಗಿ ಮಳೆ ಬಂದಾಗ ಗುಡ್ಡಗಳೆಲ್ಲ ಕುಸೀತಾ ಇರ್ತವೆ, ಸಾವುಗಳಾಯ್ತವೆ, ಪ್ರಾಬ್ಲಮ್ಮು, ರೋಡ್ಗಳೆಲ್ಲ ಬಂದಾಯ್ತವೆ, ಈ ಥರ ಕಷ್ಟಗಳೆಲ್ಲ ಬರ್ತಾ ಇರ್ತವೆ. ಅದಕ್ಕೆ ನಾನೇನಪ್ಪ ಹೇಳೋದಂದರೆ ನಮ್ಮ ಜನಗಳಿಗೆ ಸ್ನೇಹಿತರೆ, ಗುಡ್ಡ ತಾನಾಗೇ ಕುಸ್ತವೋ ಮಳೆ ಊದಾಗ, ಇಲ್ಲ ಬೇಕು ಬೇಕಂತ ಅವೇನೇ ಮರ ಗಿಡ ಎಲ್ಲ ಉಳ್ಳೋದವೋ, ಮಳೆ ತಾನಾಗಿ ಬಿದ್ದತ್ತೋ. ಇದು ಜನಗಳು ಯಾಕೆ ಅರ್ಥ ಮಾಡ್ಕೋತಿಲ್ಲ? ಗುಡ್ಡ ಮಸ್ರ ಮೇಲೆ ಅದೇ ಬಂದು ಏನು ಬಿದ್ದೋಗತ್ತೆ? ನಮ್ಮ ಜಾಗಕ್ಕೆ ನಾವೇನಾರ ಅದ್ರ ಜಾಗನ ಆವರಿಸ್ಕೊಬಿಟ್ಟಿದ್ದೇವೆ, ಗುಡ್ಡದ ಜಾಗನ. ಮರ ಗಿಡ ಎಲ್ಲ ಇದು ಇದು ನಮ್ಮ ಜಾಗನೆಲ್ಲ ಅವು ಅವೇ ಆವರಿಸ್ಕೊಬಿಟ್ಟಿದ್ದಾವೆ. ನೀವು ಯೋಚನೆ ಮಾಡ್ಬೇಕು ಸ್ನೇಹಿತರೆ. ಮರ ಗಿರ ಎಲ್ಲ ಕಡಿತೀವಿ, ಗುಡ್ಡ ಎಲ್ಲ ಜೆ ಸಿ ಬಿ ಬಂದವು ಅಂದ್ಬಿಟ್ಟು ಬಗ್ದು ಬಿಡ್ತೀವಿ. ಬಗ್ದ್ಬಿಟ್ಟು ಹೋಗ್ಬಿಟ್ಟು ನಾವೇ ಹೋಗಿ ಅದ್ರ ಜಾಗಕ್ಕೆ ಆಕ್ರಮಿಸ್ಕೊಂಡ್ರೆ ಅದೆಲ್ಲೋ ಆಯ್ತು, ಗುಡ್ಡ ಎಲ್ಲೋ ಆಯ್ತು, ಮಳೆ ನೀರೆಲ್ಲೋ ಆಯ್ತು. ಮಳೆ ನೀರು ಹೋಗೋ ಜಾಗನೆಲ್ಲ ನಾವು ಅಡ್ಲಾಗೆ ಮನೆಗಳು ಕಟ್ಕೊಂಡು ಮೋರಿಗಳು ಕಟ್ಕೊಬಿಟ್ಟು ಮೋರಿ ಮೇಲೆ ಬಿಡ್ತಾರ ಕಟ್ಬಿಟ್ಟು ನಾವು ಹೋದಾಗ ನೀರೆಲ್ಲ ಹೋಯ್ತು. ಈಗ ಜೆ ಸಿ ಬಿ ಬಂದವಂತ ಅಂದ್ಬಿಟ್ಟು ರೋಡೆಲ್ಲ ಬಗ್ದು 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 ಏನು ಮಾಡ್ತಾರೆ, ರೆಸಾರ್ಟ್ ಅಂತ ಮಾಡಿಬಿಟ್ಟು ಗುಡ್ಡಗಳೆಲ್ಲ ಬಗೀತಾರೆ. ಮೊದಲೇ ಪಶ್ಚಿಮ ಘಟ್ಟಗಳಲ್ಲಿ ನಿಂತ್ಕೊಳ್ಬೋದು. ಹೆಚ್ಚಾಗಿ ಮೂರು ತಿಂಗಳು ಸತತವಾಗಿ ಮಳೆ ಹುಯ್ತದೆ, ಮೆತುವಾದ ಮಣ್ಣು, ಮರ ಗಿಡಗಳು ಯಥೇಚ್ಛವಾಗಿ ಬೆಳೆದಿರ್ತವೆ. ಅಲ್ಲಿ ಇವರು ಏನಪ್ಪ ಟೂರಿಸ್ಟ್ ಜಮ್ ಅಂತ ಮಾಡಿಬಿಟ್ಟು ಜನಗಳೆಲ್ಲ ಬರೋಕ್ಕೋಸ್ಕರ ಮಾಡಿಬಿಟ್ಟು ಗುಡ್ಡಗಳೆಲ್ಲ ಒಂಟಿ ಮನೆಗಳೆಲ್ಲ ಕಟ್ಬಿಡ್ತಾರೆ. ಜಾಗಗಳು ಗುಡ್ಡ ಏನು ನಮ್ಮ ಜಾಗಕ್ಕೆ ಬರಲ್ಲ, ನಾವೇ ಅದ್ರ ಜಾಗಕ್ಕೆ ಹೋಗ್ಬಿಟ್ಟು ಆಕ್ರಮಿಸ್ಕೊಂಡ್ರೆ ಗುಡ್ಡಗಳೆಲ್ಲ ಎಲ್ಲೋದವು? ಯೋಚನೆ ಮಾಡಿ ನೀವೇನೆ. ಅವಾಗ ಏನು ಮಾಡ್ತದೆ, ಸಾವು ನೋವುಗಳು ಆದೇ ಆಯ್ತವೆ. ರೋಡೆಲ್ಲ ಬಗೀತಾರೆ, ಮನೆಗಳು ಕಟ್ತಾರೆ, ಜೆ ಸಿ ಬಿನ ಎಲ್ಲ ಜಾಗನೆಲ್ಲ ಬುಡನೆಲ್ಲ ಬಿಡಿಸ್ತಾರೆ. ಒಂದು ಬುಡ ಎಲ್ಲ ಬಿಡಿಸಿದಾಗ ಗುಡ್ಡ ಚೆನ್ನಾಗಿ ಮಳೆ ಊದಾಗ ಉಂತಾಗ ಅದೇ ಕಸ್ಕೊಂಡು ತಾನಾಗಿ ಬೀಳ್ತದೆ. ಅವಾಗ ನಮ್ಮ ತಪ್ಪು ಗುಡ್ಡದ ತಪ್ಪು? ನಮ್ಮದೇ ತಪ್ಪು. ಯೋಚನೆ ಮಾಡಿ ನೀವೇನೆ. ಗುಡ್ಡದೇನು ತಪ್ಪಿಲ್ಲ, ಗುಡ್ಡ ಇರೋ ಬುಡ್ಕೊಬಿಟ್ಟು ನಾವು ಬೆಂಟು ಬಿಟ್ಟು ಅದನ್ನ ಬ ತೆಗೆದ್ಬಿಟ್ಟು ಮನೆ ಕಟ್ಬಿಟ್ರೆ ಮನೆ ಮೇಲೆ ಬೀಳ್ದೆ ಇನ್ನೆಲ್ಲಿ ಬಿದ್ದತ್ತು? ರೋಡ ಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟು ಜನಗಳೆಲ್ಲ ಮ್ಯಾಲ್ಕೆಲ್ಲ ಹೋಗಿ ರೋಡ್ ಬೇಕಂದ್ಬಿಟ್ಟು ಇಟಾಚಿಗಳು ಜೆ ಸಿ ಬಿಗಳು ತೆಗೆದ್ಬಿಟ್ಟು ಬಗ್ಲ ಅಗ್ದ್ಬಿಡ್ತಾರೆ, ಬುಡ ಬೀಳಿಸ್ಬಿಡ್ತಾರೆ. ಅದೇನು ಮಾಡ್ತದೆ, ಉಂತಿ ಉಂತಿ ಕಸ್ಕೊಂಡು ಬಿಡ್ತದೆ, ಸಾವು ನೋವು ಆದೇ ಆಯ್ತದೆ. ಇದೆಲ್ಲ ಪ್ರಕೃತಿ ನಿಯಮ ಅಂತಾರೆ. ಪ್ರಕೃತಿ ನಿಯಮನ ಏನಿಲ್ಲ, ನಾವು ಮಾಡ್ಕೊಂಡು ತಪ್ಪದು. ಅದ್ರ ಜಾಗಕ್ಕೆ ನಾವು ಹೋದರೆ ಅದೆಲ್ಲೋ ಆಯ್ತು, ನಮ್ಮ ಮೇಲೆ ಬೀಳ್ತದೆ, ನಾವೇನು ಅದ್ರ ಮೇಲೆ ಬೀಳಲ್ಲ. ಅದ್ರ ಜಾಗನ ಆಕ್ರಮಿಸ್ಕೊಳ್ಳೋದು ಮೊದಲು ನಿಲ್ಲಿಸ್ಬೇಕು ನೀವು. ಗುಡ್ಡನ ಬಗಿಯೋದು ನಿಲ್ಲಿಸ್ಬೇಕು. ಒನ್ ಟ್ವೆಂಟಿ ಮನೆಗಳು ರೆಸಾರ್ಟ್ ಥರ ಮಾಡ್ಕೊ ಗುಡ್ಡನೆಲ್ಲ ಬಗೀತಾರೆ, ಅವೆಲ್ಲ ತಡೆಗಟ್ಟಬೇಕು. ಗುಡ್ಡನ ಬಗಿಯೋದು, ತೋಡೋದು, ಅಲ್ಲಿ ಮನೆ ಕಟ್ಟೋದು, ಡಿಸೈನ್ ಮನೆ ಕಟ್ಬಿಟ್ಟು ಜನ ಬಂದು ನೋಡಲಿ, ಆ ಪ್ರಕೃತಿ ಎಲ್ಲ ನೋಡಲಿ, ಮೈಟಾಗಿ ಮನೆ ಕಟ್ಬಿಟ್ಟು ಒಂಟಿ ಮನೆ ರೋಡ್ ಅದು ಜೆ ಸಿ ಬಿ ಅಂದ್ಬಿಟ್ಟು ಬಕ್ಕೊಂಡು ಹೋದರೆ ಗುಡ್ಡ ಕಸ್ಕೊಂಡು ಬೀಳ್ತಾ ಇರ್ತಾವಪ್ಪ, ಜನ ಸಾಯ್ತಾ ಇರ್ತಾರೆ, ಊರೂರೇ ಕೊಚ್ಕೊಂಡು ಹೋಯ್ತವೆ.
ಇದು ನೋಡ್ತೀನಿ ಯಾಕೆ ಮಾಡಲ್ರು ಜನ? ನೋಡ್ಬಿಡು, ಅಲ್ಲಿ ಸತ್ತೋದ್ರಂತೆ, ಇಷ್ಟು ಜನ ಸತ್ತೋದ್ರಂತೆ, ಅಷ್ಟು ಜನ ಸತ್ತೋದ್ರಂತೆ ಅಂತ ಮಾತಾಡೋದು. ಇದೆಷ್ಟು ಮಟ್ಟಿಗೆ ಸರಿ ಅಂತ ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ಆಮೇಲೆ ಬೆಂಗಳೂರುಗಳು ಅಷ್ಟೇ ಸ್ನೇಹಿತರೆ, ಮೋರಿಗಳೆಲ್ಲ ಒಡೆಯೋದು, ಕಿರ್ದ ಮಾಡೋದು, ಮುಚ್ಚೋದು, ಅಲ್ಲೆಲ್ಲ ಮನೆ ಕಟ್ಟೋದು, ಈ ಥರ ಎಲ್ಲ ಮಾಡ್ತಾರೆ. ಅವಾಗ ಏನಾಯ್ತದೆ ಅಂದರೆ ಸ್ನೇಹಿತರೆ, ನೀರು ಹೋಗಿ ಜಾಗ ಗೊತ್ತಿಲ್ವೇ, ಅದ್ರ ಜಾಗ ಅದು ಗೊತ್ತು, ಅದು ಮಾಡ್ಕೊಂಡು ಹೋಯ್ತಾ ಇರ್ತದೆ. ನೀವು ನೋಡಿರ್ಬೋದು, ತಗ್ಗಾದ ಪ್ರದೇಶದಲ್ಲಿ ಮಳೆ ಹೋದಾಗ ಯಥೇಚ್ಛವಾಗಿ ಅಲ್ಲಿ ಭೂಮಿ ನೀರು ಕುಡಿಯೋಕ್ಕೆ ಭೂಮಿನೇ ಇರಲ್ಲ, ಎಲ್ಲ ಸಿಮೆಂಟ್ ರೋಡು, ಸ್ವಲ್ಪ ಮಳೆ ಬೀಳಿಕ್ಕಿಲ್ಲ ಕೊಚ್ಕೊಂಡು ಹೋಯ್ತಾ ಇರ್ತದೆ ಪೂರ್ತಿ. ಅವಾಗೇನು ಮನೆಗಳು ನುಗ್ಗೋದು, ಅಲ್ಲಿ ನುಗ್ಗೋದು, ಇಲ್ಲಿ ನುಗ್ಗ್ ನುಗ್ತದೆ, ನೀರು ತುಂಬಿ ತುಂಬಿ ಎತ್ತುಯ್ಬೇಕು. ಅದ್ರ ಜಾಗ ಅದು ಗೊತ್ತು, ಆವರ್ಸ್ಕೊಂಡು ಹೋಯ್ತಾ ಇರ್ತದೆ. ಅದ್ರ ಜಾಗನೆಲ್ಲ ಇವರೇ ಹೋಗಿ ಮನೆ ಕಟ್ಬಿಟ್ರೆ ಅದೆಲ್ಲೋ ಆಯ್ತು, ಅದೇನು ತಲೆ ಮೇಲೆ ಹೋದತ್ತೆ? ಅದ್ರ ಜಾಗದಲ್ಲಿ ಅದು ಹೋಗೇಬೇಕು, ಅದ್ರ ಜಾಗದಲ್ಲಿ ಅದು ನುಗ್ಗಿ ಹೋದೇ ಹೋಯ್ತದೆ. ಅವಾಗ ಏನಾಯ್ತದೆ, ಬೆಂಗಳೂರು ಅದೇ ಒಂದು ದೊಡ್ಡ ಸುದ್ದಿ, ಅಲ್ಲಿ ನೀರು ನುಗ್ಬಿಡ್ತಂತೆ, ಇಲ್ಲಿ ನೀರು ನುಗ್ಬಿಡ್ತಂತೆ ಅಂತ. ಅದಕ್ಕೆ ಯಾವತ್ತೇ ಆಗಲಿ ನಮ್ಮ ಮನ್ಸನ್ನೇ ತಪ್ಪು ಮಾಡೋದು, ಪ್ರಕೃತಿ ಯಾವತ್ತೂ ತಪ್ಪು ಮಾಡಲ್ತು, ಅದ್ರ ದಾರಿಲಿ ಅದು ಹೋಯ್ತಾ ಇರ್ತದೆ. ಅದಕ್ಕೆ ಸ್ನೇಹಿತರೆ ನಾನು ಹೇಳೋದು, ಯಾವತ್ತೇ ಆಗಲಿ ಬೀಸೋ ಗಾಳಿಗೆ, ಹರಿಯೋ ನೀರಿಗೆ, ಉರಿಯೋ ಬೆಂಕಿಗೆ, ಸೂರ್ಯಂಗೆ ಎದುರುತ್ತವಾಗಿ ಹೋಗ್ಬಾರ್ದು, ಪ್ರಕೃತಿ ವಿರುದ್ಧವಾಗಿ ಹೋಗ್ಬೇಡ್ರಿ. ಪ್ರಕೃತಿ ವಿರುದ್ಧವಾಗಿ ಏನಾರ ನೀವು ಓದೋದೇ ಆದರೆ ಗ್ಯಾರಂಟಿ ನಿಮಗೆ ಸಾವುಗಳು ಕಟ್ಟಿಟ್ಟ ಬುತ್ತಿ. ಇದೆಲ್ಲ ತಿಳ್ಕೋಬೇಕು. ಪಶ್ಚಿಮ ಘಟ್ಟದಲ್ಲಿ ಮೊದಲು ಗುಡ್ಡೆಗಳನ್ನ ಬಗೆಯೋದನ್ನ ನಿಲ್ಲಿಸ್ಬೇಕು. ಅವಾಗೆ ಗುಡ್ಡ ಕುಸಿತ ಆಗೋದು ಕಮ್ಮಿ ಆಯ್ತದೆ. ವರ್ಷ ವರ್ಷ ಲೆಕ್ಕ ಹಾಕೊಳ್ಳಿ, ಮಳೆ ಹೋದಾಗೆಲ್ಲ ಕರೆಕ್ಟಾಗಿ ಮೂರು ತಿಂಗಳಲ್ಲಿ ಯಥೇಚ್ಛವಾಗಿ ಮಳೆ ಹೋದಾಗ ಗುಡ್ಡಗಳು ಕುಸಿತವೆ, ರೋಡ್ಗಳ ಮೇಲೆಲ್ಲ ಬೀಳ್ತವೆ, ಚಲಿಸ್ತಾ ಇರೋ ಕಾರ್ಗಳ ಮೇಲೆ, ಗಾಡಿಗಳ ಮೇಲೆ ಬಿದ್ದೇ ಬೀಳ್ತವೆ. ಇದನ್ನೆಲ್ಲ ನಮ್ಮ ಮನುಷ್ಯರು ಮನದಟ್ಟು ಮಾಡಿಕೊಂಡು ಗುಡ್ಡಗಳನ್ನ ಬಗೆಯೋದನ್ನ ನಿಲ್ಲಿಸ್ಬೇಕು. ಮತ್ತು ಸಿಟಿಗಳುಗಳಲ್ಲಿ ಮೋರಿಗಳ ಮೇಲೆ ಮನೆ ಕಟ್ಟೋದು, ಯಾವುದೋ ರಾಜಕಾಲುವೆ ಇರ್ತವೆ, ಜಮಾನ್ದ ಇರ್ತವೆ, ದುಡ್ಡಾಸೆಗೆ ಸೈಟ್ಗಳು ಮಾಡಿ ಮಾರ್ಬಿಡ್ತಾರೆ, ಮೋರಿಗಳನ್ನ ಚಿಕ್ಕದಾಗಿ ಮಾಡಿಬಿಟ್ಟು ಮೋರಿ ಹೋಯ್ತು ಬಿಡು ಅಂತಾರೆ, ಮನೆ ನೀರು ನುಗ್ತದೆ, ಅವಾಗೂ ಸಾವುಗಳು ನೋವುಗಳು ಆಯ್ತವೆ. ಇವೆಲ್ಲ ತಡೆಗಟ್ಟಬೇಕು, ಸಾವು ನೋವುಗಳು ಆಯ್ತವೆ. ಮುಂದಿನ ಎಚ್ಚರಿಕೆ ಕ್ರಮ ತಗೊಂಡು ನಮ್ಮ ಮನುಷ್ಯರು ನಾವೇನೇ ಇದ್ರ ಬಗ್ಗೆ ನಾವೇ ತಿಳ್ಕೊಂಡು ನಾವೇನೇ ಅದ್ರ ವಿರುದ್ಧ ಹೋಗೋದನ್ನ ನಿಲ್ಲಿಸ್ಬೇಕು. ಆವಾಗ ನಮಗೇನು ಪ್ರಾಬ್ಲಮ್ ಆಗಲ್ಲ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.